ಕಣೇಗೌಡನಹಳ್ಳಿ ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳಿಗೆ 3 ದಿನದ ಪ್ರವಾಸ ಸೌಲಭ್ಯ ಕಲ್ಪಿಸಿ ಸಾರ್ಥಕತೆ ಮೆರೆದ ಕಣೇಗೌಡನಹಳ್ಳಿ ಗ್ರಾಮ ಪಂಚಾಯಿತಿ ಆಡಳಿತ ಮಂಡಳಿ. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಕಣೇಗೌಡನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಕೆಲಸ ಮಾಡುತ್ತಿರುವ 54 ಸಿಬ್ಬಂದಿಗಳಿಗೆ ಕಣೇಗೌಡನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಉಷಾ ನಾರಾಯಣಸ್ವಾಮಿ, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು ಮತ್ತು ಕಣೇಗೌಡನಹಳ್ಳಿ ಗ್ರಾಮ ಪಂಚಾಯಿತಿ ವತಿಯಿಂದ ಬಂಪರ್ ಆಫರ್ ನೀಡುವ ಮೂಲಕ ಸಿಬ್ಬಂದಿಗಳಿಗೆ 3 ದಿನದ ಪ್ರವಾಸಕ್ಕೆ ಕಳುಹಿಸಲಾಯಿತು. ಈ ಪ್ರವಾಸಕ್ಕೆ ಹೋಗಿರುವ ಸಿಬ್ಬಂದಿಗಳ ಎಲ್ಲಾ ವೆಚ್ಚವನ್ನು ಕಣೇಗೌಡನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಉಷಾ ನಾರಾಯಣಸ್ವಾಮಿ, ಉಪಾಧ್ಯಕ್ಷರು ಮತ್ತು ಎಲ್ಲ ಸದಸ್ಯರು ವಹಿಸಿಕೊಂಡಿದ್ದಾರೆ. 3 ದಿನದ ಪ್ರವಾಸದ ಸಮಯದಲ್ಲಿ ಸಿಬ್ಬಂದಿಗಳಿಗೆ ಯಾವುದೇ ತೊಂದರೆಯಾಗದ ರೀತಿಯಲ್ಲಿ ವ್ಯವಸ್ಥೆ ಮಾಡಿಕೊಟ್ಟು ಸಾರ್ಥಕತೆ ಮೆರೆದಿದ್ದಾರೆ. ಈ ಒಂದು ಅದ್ಭುತವಾದ ಕಾರ್ಯಕ್ಕೆ ಕಣೇಗೌಡನಹಳ್ಳಿ ಗ್ರಾಮ ಪಂಚಾಯಿತಿಯ ಸಿಬ್ಬಂದಿ ವರ್ಗದವರು ಮೆಚ್ಚುಗೆ ವ್ಯಕ್ತಪಡಿಸಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಕಣೇಗೌಡನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಉಷಾ ನಾರಾಯಣಸ್ವಾಮಿ, ಮೊದಲಿಗೆ ಕಣೇಗೌಡನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಸ್ಥರಿಗೆ ಮನವಿ ಮಾಡಿಕೊಳ್ಳುತ್ತೇನೆ. ಕಣೇಗೌಡನಹಳ್ಳಿ ಗ್ರಾಮ ಪಂಚಾಯಿತಿಯ ಎಲ್ಲಾ ಸಿಬ್ಬಂದಿ ವರ್ಗದವರು ಪ್ರವಾಸಕ್ಕೆ ಹೋಗಿರುವ ಕಾರಣ ಬದಲಿ ಸಿಬ್ಬಂದಿಗಳು ಕೆಲಸದಲ್ಲಿದ್ದಾರೆ. ಯಾವುದೇ ರೀತಿಯ ಸಣ್ಣಪುಟ್ಟ ತೊಂದರೆ ಆದರೆ ಸಹಕರಿಸಬೇಕೆಂದು ಮನವಿ ಮಾಡಿಕೊಳ್ಳುತ್ತೇನೆ. ವರ್ಷಪೂರ್ತಿ ಸಿಬ್ಬಂದಿಗಳು ಕೆಲಸ ಮಾಡುತ್ತಾರೆ. ಆ ದೃಷ್ಟಿಯಲ್ಲಿ ನಾವು ಎಲ್ಲರೂ ಸೇರಿಕೊಂಡು ತೀರ್ಮಾನ ಮಾಡಿ ಅವರಿಗೆ 3 ದಿನ ಒಳ್ಳೆಯ ಕಡೆ ಪ್ರವಾಸಕ್ಕೆ ಕಳುಹಿಸಬೇಕೆಂದು ನಿರ್ಧಾರ ಮಾಡಿ ಇಂದು ಅವರಿಗೆ ಪ್ರವಾಸಕ್ಕೆ ಕಳುಹಿಸಿದ್ದೇವೆ. ಅವರ ಕುಟುಂಬದವರ ಜೊತೆ ಸೇರಿಕೊಂಡು ಪ್ರವಾಸವನ್ನ ಎಂಜಾಯ್ ಮಾಡಿಕೊಂಡು ಬರಲಿ ಎಂದು ಆಶಿಸುತ್ತೇನೆಂದು ಸಂತಸ ವ್ಯಕ್ತಪಡಿಸಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಕಣೇಗೌಡನಹಳ್ಳಿ ಗ್ರಾಮ ಪಂಚಾಯಿತಿಯ ಸಿಬ್ಬಂದಿಗಳು, ಇಂತಹ ಒಂದು ಅದ್ಭುತ ಕಾರ್ಯಕ್ಕೆ ಕೈ ಹಾಕಿದ ಕಣೇಗೌಡನಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಉಷಾ ನಾರಾಯಣಸ್ವಾಮಿ, ಉಪಾಧ್ಯಕ್ಷರು, ಎಲ್ಲ ಸದಸ್ಯರಿಗೆ ಮೊದಲಿಗೆ ನಾವು ಅಭಿನಂದನೆಯನ್ನ ಸಲ್ಲಿಸುತ್ತೇವೆ. ಏಕೆಂದರೆ ವರ್ಷ ಪೂರ್ತಿ ಕೆಲಸ ಮಾಡಿರುತ್ತೇವೆ, ಒಂದು ದಿವಸ ನಮಗೆ ರಜಾ ಸಿಗುವುದಿಲ್ಲ. ಆದರೆ ನಮ್ಮ ಪಂಚಾಯಿತಿಯ ಅಧ್ಯಕ್ಷರು ಮತ್ತು ಎಲ್ಲರೂ ಸೇರಿ ನಮ್ಮ ಬಗ್ಗೆ ಯೋಚನೆ ಮಾಡಿ ನಮಗೆ 3 ದಿವಸ ಪ್ರವಾಸಕ್ಕೆ ಕಳುಹಿಸುತ್ತಿರುವುದು ಸಂತಸದ ವಿಷಯ. ಅಲ್ಲದೆ ಅವರಿಗೆ ದೇವರು ಆಯಸ್ಸು ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿ ಎಂದು ಸಂತಸ ವ್ಯಕ್ತಪಡಿಸಿದರು.
2020ರಿಂದ 25ನೇ ಸಾಲಿನವರೆಗೂ 5 ವರ್ಷ ಏನು ನಾವು ಸದಸ್ಯರಾಗಿ ಕಾರ್ಯನಿರ್ವಹಿಸುವಾಗ ಅಧ್ಯಕ್ಷರಾಗಿದ್ದೀವಿ. ಈ ನಮ್ಮ ಅವಧಿನಲ್ಲಿ ಇದೇ ಮೊದಲನೇ ಬಾರಿಗೆ ಪ್ರವಾಸನ ಕೈಗೊಂಡಿರೋ ಸಿಬ್ಬಂದಿಗಳಿಗೆ ಅವರು ದಿನದ 24 ಗಂಟೆ ವರ್ಷ ಪೂರ್ತಿ ಕೆಲಸ ಮಾಡಿ ಅವರು ದಣಿದಿರ್ತಾರೆ. ಅವ್ರಿಗೂ ಸ್ವಲ್ಪ ಮನರಂಜನೆ ಆಗ್ಲಿ, ಬಿಡುವಾಗ್ಲಿ, ಮತ್ತೆ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಕ್ ಅವ್ರಿಗೂ ಸ್ವಲ್ಪ ಕಾಲ ಸಿಗ್ಲಿ ಅನ್ನೋದಕ್ಕೋಸ್ಕರ ನಾವು ಈ ಪ್ರವಾಸನ ಕೈಗೊಂಡಿದ್ದೀವಿ. ಅದೇ ರೀತಿ ನಾನು ಈ ಮೂಲಕ ಕಣೇಗೌಡನಹಳ್ಳಿ ಗ್ರಾಮ ಪಂಚಾಯತಿಗೆ ವ್ಯಾಪ್ತಿಗೆ ಸೇರಿದ ಎಲ್ಲಾ ಗ್ರಾಮಸ್ಥರಲ್ಲಿ ಕೇಳ್ಕೊಳ್ಳೋದೇನಂದ್ರೆ, ಸಣ್ಣ ಪುಟ್ಟ ಯಾವುದೇ ವಾಟರ್ ಮ್ಯಾನ್ ಕಡೆಯಿಂದ ನೀರ್ ಬಿಡ ಇದ್ರಲ್ಲಾಗಿರ್ಬೋದು, ಯಾವುದೇ ಸಮಸ್ಯೆಗಳು ಬಂದ್ರೆ ದಯವಿಟ್ಟು ಸಹಕರಿಸಬೇಕು. ಬದಲಿ ವ್ಯವಸ್ಥೆನ ಮಾಡ್ಕೊಂಡಿದೀವಿ, ಅದ್ರಲ್ಲಿ ಯಾವ್ದಾದ್ರು ಸಣ್ಣ ಪುಟ್ಟ ಸಮಸ್ಯೆಗಳಾದ್ರೆ ದಯವಿಟ್ಟು ಸಹಕರಿಸಬೇಕು ಅಂತ ಈ ಮೂಲಕ ಕೇಳ್ಕೊಂತೀವಿ.
ಸರ್, ಅದೇ ಎಲ್ಲ ಒಂದು 45ರಿಂದ 50 ಜನ ಸಿಬ್ಬಂದಿಗಳು ಹೊರಟಿದ್ದಾರೆ. ಮುರುಡೇಶ್ವರ ಸೈಡ್ ಹೋಗ್ತಿದೀವಿ ಅಂತ ಹೇಳಿದ್ದಾರೆ ಸರ್, ಮುರುಡೇಶ್ವರ.
ಕೆಲಸ ಮಾಡ್ತಾ ಇದ್ದೀವಿ. ದಿವಸ ಆದ್ಮೇಲೆ ಇದು ಅಧ್ಯಕ್ಷರು ಸದಸ್ಯರೆಲ್ಲ ಸೇರಿ ನಮ್ಮನ್ನ ಪ್ರವಾಸ ಕಳಿಸ್ತಾ ಇದ್ದಾರೆ. 2 ದಿವಸ ಪ್ರವಾಸ ಕಳ್ಸಿ ಹಂಗೇನೆ ಎಲ್ಲ ಸೇರಿ ಎಲ್ಲ ಪಂಚಾಯತಿಗೆ ಏನೇನ್ ಮಾಡ್ತಾರೆ, ಒಣ ಕಸ ಹಸಿ ಕಸ ಎಲ್ಲ ಹೆಂಗ್ ವಿಂಗಡಿಸ್ತಾರೆ ಎಲ್ಲ ನೋಡ್ಕೊಂಬನ್ನಿ ಅಂತ ಎಲ್ಲ ಕಳ್ಸಿ ಅವರಿಂದ ಎಲ್ಲ ಇದು ನೋಡ್ಕೊಂಬನ್ನಿ. ಉಡುಪಿಗೆಲ್ಲ ಹೋಗ್ತಾ ಇದ್ದೀವಿ, ಎಲ್ಲ ಮಾಡಿ ಬರ್ತೀವಿ. ಅದಕ್ಕೆ 2 ದಿವಸ ಎಲ್ಲ ಇದು ನಾವು ಎಲ್ಲ ಇದು ಬೇರೆ ಇದ್ ಮಾಡಿ ಕೆಲ್ಸಕ್ಕೆ ಬೇರೆನೆಲ್ಲ ಬಿಟ್ಕೊಂಡು ಹೋಗ್ತಾ ಇದ್ದೀವಿ. ಹಸಿ ಕಸ ಉಡುಪಿಗೆ ಹೋಗಿ ಹಂಗೆ ನೋಡ್ಕೊಂಬರಕ್ ಕಳ್ಸಿದ್ದಾರೆ ಅಧ್ಯಕ್ಷರು ಸದಸ್ಯರೆಲ್ಲ. 2 ದಿವಸ ಪ್ರವಾಸ ಕಳ್ಸಿದ್ದಾರೆ ಅವ್ರ ಸ್ವಂತ ಖರ್ಚಿಂದ. ಅದೇ ಧನ್ಯವಾದಗಳು ಅವ್ರು, ಅಭಿನಂದನೆಗಳು ಹೇಳುವ. ಎಲ್ಲ ಬಂದ್ರೆ ನಮ್ಮ ಸದಸ್ಯರು ಅಧ್ಯಕ್ಷರು ಎಲ್ಲ ಒಳ್ಳೆ ಇದು ಇದ್ ಕೊಡ್ತಾರೆ, ನಮ್ಗೆ ಎಂಕರೇಜ್ ಕೊಡ್ತಾರೆ, ಎಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ, ಎಲ್ಲ ಪ್ರತಿಯೊಂದು ಕೊಡ್ತಾರೆ ಇದ್ದಾರೆ.
ಎಲ್ರಿಗೂ ನಮಸ್ಕಾರ. ಈಗ ನಾವು ಮುನ್ಸಿಪಲ್ ಕೆಲಸ ಮಾಡೋರು, ನಾವು ಸ್ವೀಪರ್ಗಳು. ಈಗ ಅಧ್ಯಕ್ಷರು ನಮಗೂ ತುಂಬಾ ಚೆನ್ನಾಗೈತಿ. ಇವತ್ತು ಹೋಗಕ್ಕೆ ಇಷ್ಟ ಆಗೈತು. ಅವ್ರು ಕಳ್ಸಿದ್ಕೆ ಅವ್ರಿಗೂ ಚೆನ್ನಾಗಿರ್ಲಿ, ಅವ್ರಿಗೂ ದೇವ್ರು ಕಾಪಾಡ್ಲಿ. ಇದು ನಾವು ಟೂರ್ ಕಳಿಸ್ತವ್ರಂತ ಹೇಳವ್ರೆ, ಒಂದ್ ಅವ್ರಿಗೆ ಧನ್ಯವಾದಗಳು. ಇಷ್ಟ ಆಯ್ತು, ಖುಷಿ ಆಯ್ತು. ಅವರೇ ಕಳ್ಸಿದ್ರಲ್ವಾ, ಈಗ ಬುಕ್ ಮಾಡಿರೋದವ್ರೆ, ಎಲ್ಲ ಮಾಡಿರೋದವ್ರೆ.
ಕೆಲಸ ಮಾಡ್ತಾ ಇತ್ತು. ಈಗ ಅಧ್ಯಕ್ಷರು PDO ಸಾರು ಕೆಲ್ಸಕ್ಕೂ ಹೋಗ್ತಾಯಿತ್ತು. ಈಗ ಟೂರ್ಕಿ ಕಳ್ಸಿದ್ರು, ಖುಷಿ ಆಯ್ತು. ಚೆನ್ನಾಗಿದ್ದಿದ್ದು ಎಲ್ಲಾ ಕಡೆ ನೋಡ್ಕೊಂಡು ಚೆನ್ನಾಗಿರ್ಬೇಕು.
ಮೊಹಮ್ಮದ್ ಅಲೀಂ, Chamundi news, Nelamangala.